Sir, Sharda here, Prem.
Madam ನಮಸ್ಕಾರ, ಹೆಂಗಿದ್ದೀರಿ?
Prem, ನಡೀತಾ ಚೆನ್ನಾಗಿದೆ.
Okay,
Okay, Prem, Dhruva and Supreeth, everybody. You are talking about Prem, ನೀವು dhruva sarja punctuality ಬಗ್ಗೆ ಮಾತಾಡ್ತಾ ಇದ್ದೀರಾ, ಆಮೇಲೆ ಲೈಕ್ ಆಡಿಯೋ ರೈಟ್ಸ್ ಇಷ್ಟು ಇದಕ್ಕೆ ಹೋಗ್ತಾ ಇದೆ ಅಂತ. But where is the punctuality of bringing the movie to theatres? ಅಲ್ಲಿ ಫುಲ್ ಎಲ್ಲರೂ ದಿನ ಮಾತಾಡ್ತಾ ಇರೋದೇ ಥಿಯೇಟರ್ಸ್ ಮುಚ್ಚೋಗ್ತಾ ಇದೆ, ಆಗಿದೆ ಅಂತ. What is your punctuality to bring the movie to theatres? First tell that.
thank you, thank you madam. ನೀವು ಚೆನ್ನಾಗಿ ಕ್ವಶನ್ ಕೇಳಿದ್ರಿ. Good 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 good, really good good, thank you so much. ಅಣ್ಣ ನೀನು ಕೇಳ್ಬಿಡ್ತೀಯ ಅದೇನೆ ಇಲ್ವಾ? ಓಕೆ ಓಕೆ ಸರ್, ಒಂದು ಸಿನಿಮಾ ಅನ್ನೋದು, ಫಸ್ಟ್ ಸಿನಿಮಾ ಅನ್ನೋದು ಒಬ್ಬ ಕ್ರಿಯೇಟರ್ ಅಂಡ್ then producer. ಒಂದು ಇದನ್ನು ತಿಳ್ಕೊಳ್ಳಿ, ಮುಚ್ಚೋಗ್ತಾ ಇದೆ, ಎಸ್ ಮುಚ್ಚೋಗ್ತಾ ಇದೆ because of ಸಿನಿಮಾಗಳಿಲ್ಲ. ಇವಾಗ ಸಿನಿಮಾಗಳು ಮಾಡೋ ರೀತಿ ಬೇರೆ. ಅವಾಗ ವರ್ಷಕ್ಕೆ 3 ಪಿಕ್ಚರ್ 2 ಪಿಕ್ಚರ್ ಮಾಡ್ತಾ ಇದ್ರು ಸರ್, ಒಪ್ಕೋತೀನಿ. ಹೆಂಗ್ ಮಾಡ್ತಿದ್ರು? ಗ್ರಾಫಿಕ್ಸ್ ಇತ್ತ ಸರ್? ಗ್ರಾಫಿಕ್ಸ್ ಇರಲಿಲ್ಲ. ಓಕೆ, ಇವಾಗಲೂ ಹಂಗೆ ಮಾಡಕ್ ಹೋಗ್ಬಿಟ್ರೆ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಕಾಂಪಿಟೇಷನ್ಗಳು ಬೇರೆ ಲ್ಯಾಂಗ್ವೇಜ್ ಅವ್ರು ಮಾಡ್ತಾರೆ, ತಗೊಂಬಂದು ಇಳಿಸ್ಬಿಟ್ರೆ ನಮ್ಮ ಕನ್ನಡ ಸಿನಿಮಾ ಒಂಟೆ ಹೋಗ್ಬಿಡ್ತದೆ. ಸೊ ಕಾಂಪಿಟೇಷನ್ ಮೇಲೆ ಸಿನಿಮಾ ಮಾಡ್ಬೇಕಂದ್ರೆ ಕ್ವಾಲಿಟಿ ಮಾಡ್ಬೇಕು. ನಾವು ಕ್ವಾಲಿಟಿ ಮಾಡೋಕೆ ಟೈಮ್ ಹಿಡಿದೇ ಹಿಡಿಯುತ್ತೆ ಮೇಡಮ್. ಒಂದು ಕ್ವಾಲಿಟಿ ಮಾಡೋಕಂದ್ರೆ ಟೈಮ್ ಬೇಕೇ ಬೇಕು. ಒಂದು ಹಂಗನ್ಬಿಟ್ಟು ನಾನು ಹೋಗಿ ಧ್ರುವ ಅವ್ರಿಗೆ ಬಾಮಗ ನೀವು 3 ಪಿಕ್ಚರ್ ಮಾಡೋ, darshan ಅವ್ರಿಗೆ ನೀವೆರಡು ಪಿಕ್ಚರ್ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರೆ ಸ್ಟೋರಿ, ಸ್ಕ್ರೀನ್ ಪ್ಲೇ, ಸಾಂಗ್ಸ್ ಎಲ್ಲ ಮಾಡಿ ಅವನು ಒಬ್ಬ ಡೈರೆಕ್ಟ್ರು ಇವೆಲ್ಲ ರೆಡಿ ಮಾಡ್ಕೊಂಡು ಶುರು ಮಾಡಿದ್ರೆ 1 ಇಯರ್ ಬೇಕು ಮೇಡಮ್ ಒಂದು ಸಿನಿಮಾ ತರಬೇಕಂದ್ರೆ. ಇವಾಗ ಒಂದು ರಿಲೀಸ್ ಆಗ್ಬೇಕಂದ್ರೆ. ಆಮೇಲೆ ಇಲ್ಲಿ ಏನಾಗಿದೆ ಮೇಡಮ್, ಇರೋರು darshan ಅವರು, dhruva ಅವರು, yash, ಆಮೇಲೆ ಸುದೀಪ್ ಅವರು, ಆಮೇಲೆ ಅಣ್ಣ ಶಿವಣ್ಣ, ಅಂಡ್ then ಇನ್ನ ಇದ್ದಾರೆ ಗಣೇಶ್ ಅವರು ಇದ್ದಾರೆ, ಸುಮಾರು ಸುಮಾರು ಜನ ಇನ್ನ ಇದ್ದಾರೆ. ಸಾರಿ ಹೆಸರಲ್ಲಿ ತಪ್ಪು ತಿಳ್ಕೊಂಡ್ಬಿಟ್ರಪ್ಪ ಯಾರೋ, ಆಮೇಲೆ ಅವ್ರ ಫ್ಯಾನ್ಗಳು ಬೈದಿದ್ದು ನಾನು ಟ್ರೋಲ್ ಮಾಡ್ತಾರೆ ಗುರುವೇ, ಆಯ್ತಾ, ದಯವಿಟ್ಟು. ಸೊ ನಾನು ಹೇಳ್ತಾ ಇರೋದು ಒಂದು ಉಪ್ಪಿ ಸಾರು, ಸಾರಿ ಉಪ್ಪಿ ಸಾರ್ ಇದ್ದಾರೆ. ಸೊ ಎಲ್ಲರೂ ಇದ್ದಾರೆ. ಅವರವರೇ ಒಂದು ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರು ಮೇಡಮ್, ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರೆ ಇಷ್ಟು ಜನ ರಿಲೀಸ್ ಆಗುತ್ತೆ ಅಲ್ವಾ?
ಬರೀ ಹೇಳ್ತಾ ಇದ್ದಾರೆ ಸರ್, ಅಂದ್ರೆ ಎಲ್ಲ ವರ್ಷಕ್ಕೊಂದ್ಸಲ ವರ್ಷಕ್ಕೊಂದ್ಸಲ, but that depends on the directors and actors and producers.
ಮೇಡಮ್ ಏನು ಮಾಡಕ್ಕೆ
ಬರೀ ಎಲ್ಲಾರು ಮೈಕ್ ಇಟ್ಕೊಂಡು ಹೇಳ್ತಾರೆ, but nobody does it.
ಮಾಡ್ಬೇಕು ಮೇಡಮ್, ಆದ್ರೆ
No, it's practical, be practical ಅಷ್ಟೇ.
ಹೌದು ಮೇಡಮ್, ಅದು
Every day everyone tells, okay ಆಯ್ತು, kannada industry ಮುಚ್ಚೋಗ್ತಾ ಇದೆ, kannada industry ಮುಚ್ಚೋಗ್ತಾ ಇದೆ, what next? And you people are talking about competition.
madam ಇಲ್ಲ ಇಲ್ಲ, ನಾನು ಮೇಡಮ್ kannada industry 17 ಕೋಟಿ 70 ಲಕ್ಷಕ್ಕೆ kannada industry ಮುಚ್ಚೋಯ್ತಾ ಮೇಡಮ್? ಯಾಕೆ? ವೈ?
ಇಲ್ಲ, ಎಲ್ಲ ಹೇಳ್ತಾರೆ, ಲೈಕ್ ನೀವು ಪ್ರೊಡಕ್ಷನ್ ಹೌಸ್ ಅವರು ಹೇಳ್ತಾರೆ ಆಡಿಯೋ ಎಲ್ಲ ಕರೆಕ್ಟ್ ಆಗಿದೆ,
ಹೌದು ಮೇಡಮ್, ಅವ್ರವ್ರ ಕೆಪಾಸಿಟಿ
ಬಟ್ ಸ್ಟಿಲ್ ಯಾಕೆ kannada industry ಮುಚ್ಚೋಗ್ತಾ ಇದೆ ಅಂತ ಹೇಳ್ತಾರೆ.
ಮೇಡಮ್. ಒಬ್ಬ ರೈತ, ಈ ಉದಾಹರಣೆ ಹೇಳ್ಬಿಡ್ತೀನಿ, ಒಬ್ಬ ರೈತ ಬಂದ್ಬಿಟ್ಟು ಯಾವ್ದೋ ಒಂದು ಜಮೀನಲ್ಲಿ ಒಂದು 10 ಗುಂಟೆ ಜಮೀನಲ್ಲಿ ಅವನು ಉತ್ತುಬಿಟ್ಟು ಭತ್ತ ಹಾಕ್ಬಿಟ್ಟು ಅವ್ನು ಬರ್ಲಿಲ್ಲ ಅಂದ ತಕ್ಷಣ ಮತ್ತೆ ತಿರ್ಗಿ ಅವ್ನು ಅಲ್ಲಿ ಹೋಗಲ್ಲ ಮೇಡಮ್. ಅವನು ಏ ಆಗಲ್ಲ ಗುರು, ಬರಲ್ಲ ಆಗಲ್ಲ ಅಂತ ಮತ್ತೆ ತಿರ್ಗಾ ಕಿತ್ತಾಕ್ಬಿಟ್ಟು ಕಬ್ಬು ಹಾಕಿ ಹಾಕ್ತಾನೆ. ಹಂಗೆ ಪ್ರತಿಯೊಬ್ಬ ನಿರ್ಮಾಪಕ, ಪ್ರತಿಯೊಬ್ಬ ಟೆಕ್ನಿಷಿಯನ್ಸು, ಪ್ರತಿಯೊಬ್ಬ ಇವನು ಮಾಡ್ಲೇಬೇಕು. ಅದನ್ನ ಯಾರೋ ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು ಇಲ್ಲ ಗುರು ಮುಚ್ಚೋಯ್ತು ಆಗಲ್ಲ ಹೋಗಲ್ಲ ಅಂದ್ರೆ ತಪ್ಪು ಅದು.
ಓಕೆ, ಇವಾಗ ನೀವು ಹೇಳ್ತಾ ಇದ್ರಲ್ಲ Is this a pan India film or just a Kannada film?
ಯಾವ್ದು ಮೇಡಮ್?
KD.
KD ಗೊತ್ತಿಲ್ಲ ಮೇಡಮ್, ನಾನು ನೀವು ಸ್ಕ್ರೀನ್ ಮೇಲೆ ನೋಡಿರ್ಬೇಕು, I think so.
No, but you tell us, no, we want to know.
ಅಲ್ಲ, ಇವು ಹೇಳಿದ್ವಲ್ಲ ಮೇಡಮ್, ಚಂದ್ರಬೋಸ್ ಬರೀತಿದ್ದಾರೆ, ಆಮೇಲೆ ಇವ್ರು ಬರೀತಿದ್ದಾರೆ, ಅವ್ರು ಬರೀತಿದ್ದಾರೆ, ಅವ್ರು ಬರೀತಿದ್ದಾರೆ, ಇವ್ರು ಬರೀತಿದ್ದಾರೆ, ಹೇಳಿದ್ನಲ್ಲ ಮೇಡಮ್.
Okay. ನನಗಿಲ್ಲ, ಈ ಪ್ಯಾನ್ ಇಂಡಿಯಾ ಸಿನಿಮಾ ಇಂದ
ಆಮೇಲೆ ಸಂಜಯ್ ದತ್ ಇದ್ದಾರೆ, ಶಿಲ್ಪಾ ಶೆಟ್ಟಿ ಇದ್ದಾರೆ, ಇನ್ನೊಬ್ರು ಬರ್ತಾರೆ.
ಓಕೆ, ಎಲ್ಲ ಸ್ಟಾರ್ಸ್ನು ಕರ್ಕೊಂಡ್ ಬಂದಿದ್ದಾರೆ. ಈ ಪ್ಯಾನ್ ಇಂಡಿಯಾ ಇದರಿಂದ ಡಿಲೇ ಆಗೋದು ಕನ್ನಡಕ್ಕೆ ಏನ್ ಬಿಸ್ನೆಸ್ ಬರ್ತಾ ಇದೆ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಇಂದ?
ಪ್ಯಾನ್ ಇಂಡಿಯಾ ಮೇಡಮ್, ಇದು business cinema. Okay,
So you only think about other languages, not Kannada cinema.
business.
What business are you giving to Kannada cinema is important? No. What business are you giving to theaters in Kannada cinema is important, right?
Yes yes.
Yeah, just tell, explain to us.
First Kannada cinema, ನಮ್ಮ ಸಿನಿಮಾ, ನಮ್ಮ ಇದು ಅಂತ ಫಸ್ಟ್ ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ ಮೇಡಮ್. ಇಲ್ಲ ಅಂದ್ರೆ ನಾವು ಬೇರೆ ಕಡೆ ಮಾಡ್ತಾ ಇದ್ವಲ್ಲ. ದುಡ್ಡು ಹಾಕ್ಬಿಟ್ಟು ಮೇಡಮ್, ಒಬ್ಬ ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಟ್ಟು ಸೋತ್ಬಿಟ್ರೆ ಎಷ್ಟೋ ಜನ ಇವತ್ತು ಕೇಳಿದಾರೆ, ಪ್ರೊಡ್ಯೂಸರ್ ಸ್ಥಿತಿಗತಿಗಳನ್ನ ಕೇಳಿದ್ದೀರಾ
I'm just asking what is the business for Kannada cinema as a producer? You can answer.
ಆಗುತ್ತೆ ನಿಮ್ಗೆ. ಹೌದು, ಬಿಸ್ನೆಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ನೀವು ಮಾತಾಡ್ತೀವಿ ಮಗನೇ ಬಿಸ್ನೆಸ್.
ಮೇಡಮ್, ಈಗ ನೀವೇನು ಹೇಳ್ತಾ ಇದ್ದೀರಾ, ಥಿಯೇಟರ್ ಮುಚ್ತಿದೆ ಅದು ಇದು ಅಂತ ಹೇಳ್ತಿದ್ದೀರಲ್ಲ, it is not because of lack of cinema.
Sir, ಒಂದು ವಿಚಾರ ಹೇಳ್ತೀನಿ ಸರ್, ಒಂದು ವಿಚಾರ ಹೇಳ್ತೀನಿ
ಅಲ್ಲ, ಪ್ರಶ್ನೆ ಕೇಳಿದ್ ನಾವಲ್ಲ, ನಾವು ಹೇಳಿಲ್ವಲ್ಲ.
We are asking.
ಅಲ್ಲ, ಈಗ Madam ಕೇಳಿದ್ದೇನು,
ಅಲ್ಲಲ್ಲ, ಅದಕ್ಕೆ ನಿಮ್ಮಿಂದಾನೇ ಉತ್ತರ ಬರಬೇಕು, because we are getting this news, we are getting this news.
ಒಂದ್ ನಿಮಿಷ ಅದನ್ನೇ ಹೇಳ್ತಾ ಇದ್ದೀನಿ ಮೇಡಮ್. ಈಗ we are in May ಅಲ್ವಾ ಮೇಡಮ್? ಜಾನ್ವರಿಯಿಂದ ಮೇವರೆಗೂ ಎಷ್ಟು ಸಿನಿಮಾ ರಿಲೀಸ್ ಆಗಿದೆ? ಮೋರ್ ದೆನ್ 100 ಸಿನಿಮಾಸ್ ರಿಲೀಸ್ ಆಗಿದೆ, ಕರೆಕ್ಟ್ ಅಲ್ಲ? ಇಲ್ಲಿ ಲ್ಯಾಕಿಂಗ್, ಇಲ್ಲಿ ಏನ್ ಕಡಿಮೆ ಆಗ್ತಿದೆ ಅಂದ್ರೆ ಸಕ್ಸಸ್ಫುಲ್ ಸಿನಿಮಾಸ್ ಬರ್ತಾ ಇಲ್ಲ. ಅದ್ ಬಿಟ್ರೆ ಸಿನಿಮಾಗೆ ಏನ್ ಕಡಿಮೆ ಆಗಿಲ್ಲ. ವಾರ ವಾರ 5 ಸಿನಿಮಾ 6 ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸ್ಟಾರ್ ಸಿನಿಮಾ ಏನಕ್ಕೆ ಬಂದಿಲ್ಲ ಅಂತಂದ್ರೆ ಸರ್, ಏನಕ್ಕಾಗಿದೆ ಅಂತಂದ್ರೆ ಕೋವಿಡ್ ಅಲ್ಲಿ 2 ವರ್ಷ ಏನಾಯ್ತು, 2 ವರ್ಷದಲ್ಲಿ ಆ ಟೈಮಲ್ಲಿ ಲೂಪಲ್ಲಿ ಇದ್ದಂಥ ಸಿನಿಮಾ 22ನಲ್ಲಿ 23ನಲ್ಲಿ ರಿಲೀಸ್ ಆಯ್ತು.
Okay.
ಆ ಲೂಪಲ್ಲಿ ಇದ್ದಂಥ ಸಿನಿಮಾ. ಸೊ ನಿಮಗೆ last year of the first half ನೋಡಿದ್ರು ಏನು 6 ಮಂತ್ಸ್ ಏನು cinema.
We are still going back to the pandemic.
Madam, ಒಂದು ನಿಮಿಷ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಬೇರೆ ಸಿನಿಮಾ ಇಂಡಸ್ಟ್ರಿ ಎಲ್ಲ.
ಲಾಸ್ಟ್ ಇಯರ್ ಫಸ್ಟ್ ಹಾಫ್ ಅಲ್ಲೂ ಸಹ ಯಾವುದೇ ಸಿನಿಮಾ ರಿಲೀಸ್ ಆಗಿಲ್ಲ. Second half of the year was very good. ಈ ವರ್ಷನೂ ಅಷ್ಟೇನೆ, first half of the year there was no cinema. Second half of the year ಪ್ರತಿ ತಿಂಗಳು ಪ್ರತಿ 2 ವಾರಕ್ಕೂ ಸಿನಿಮಾ ಇದೆ.
How long will you blame the pandemic? ಬೇರೆ ಇಂಡಸ್ಟ್ರಿ ಯಾರು ಬ್ಲೇಮ್ ಮಾಡ್ತಾ ಇಲ್ಲ.
ಮೇಡಮ್, ತೆಲುಗು ಸಿನಿಮಾದಲ್ಲಿ, ತೆಲುಗು ಇಂಡಸ್ಟ್ರಿಯಲ್ಲಿ ಥಿಯೇಟರ್ ಮುಚ್ಚಿಲ್ವಾ? ತಮಿಳಲ್ಲಿ ಥಿಯೇಟರ್ ಮುಚ್ಚಿಲ್ವಾ? ಹಿಂದಿನಲ್ಲಿ ಥಿಯೇಟರ್ ಮುಚ್ಚಿಲ್ವಾ? ಎಲ್ಲ ಇಂಡಸ್ಟ್ರಿಯಲ್ಲೂ ಇರ್ತಕ್ಕಂಥದ್ದೇ ಇದು. ಒಂದು ಆ ಸೈಕಲ್ ಮತ್ತೆ ಸ್ಟಾರ್ಟ್ ಆಗಬೇಕು ಅಂದ್ರೆ ಒಂದು ಟೈಮ್ ತಗೊಂಡೇ ತಗೊಳುತ್ತೆ. ಆ ಟೈಮ್ ತಗೊಂಡಿದೆ. Most probably from this year it will be better.
ಆಮೇಲೆ
I want to ask Dhruva Sarja.
madam, single screen ಅನ್ನೋದೇನಿದೆ ಅದನ್ನ ಮುಚ್ತಾ ಇದ್ರೆ ಅಂತಾರಲ್ಲ, ಮಲ್ಟಿಪ್ಲೆಕ್ಸ್ ಎಷ್ಟಾಗಿದೆ ಗೊತ್ತಾ ನಿಮ್ಗೆ? ಅದೇನಾದ್ರೂ ಗೊತ್ತಿದೆ ಅಂತ ಬರೀ Bangalore, please let me know madam.
That, no, that you should explain, sir.
ಅಲ್ಲಲ್ಲ, ಅದನ್ನೇ ನಾನು ನೀವು ಕೇಳಿದ್ರಲ್ಲ ನನಗೆ Single screen ಅನ್ನೋದು ಈಗ ಉದಾಹರಣೆಗೆ ಯಾವುದು ಕಪಾಲಿ ಕ್ಲೋಸ್ ಆಯ್ತು.
Want to know some people.
ಆ ಕಪಾಲಿ ಕ್ಲೋಸ್ ಆದ್ಮೇಲೆ ಅಲ್ಲಿ ಎಷ್ಟು ಸ್ಕ್ರೀನ್ ಬರುತ್ತೆ ಮಲ್ಟಿಪ್ಲೆಕ್ಸ್ ಅಂತ ಗೊತ್ತಾ ಮೇಡಮ್?
ಸರ್, ಇನ್ನೊಂದು ವಿಚಾರ ಹೇಳಿದ್ರೆ, ಸಿನಿಮಾ ತೊಗೊಳಕ್ಕೆ ಟೈಮ್ ತಗೊಂಡು ತುಂಬಾ ಟೈಮ್ ತಗೊಂಡು ಹೇಳ್ತಿರಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾರೆ, ನಮಗೆ ಅವ್ರ ಸಿನಿಮಾ ಮಯೂರ ಇರ್ಬೋದು ಅಥವಾ ಶ್ರೀಮತಿ ಕಲ್ಯಾಣ್ ಸಿನಿಮಾ ಇರ್ಬೋದು, ಅವೆಲ್ಲ ಇನ್ಸ್ಪಿರೇಷನ್ ಎಲ್ಲ ಹೇಳ್ಕೊಡ್ತಾರೆ. Not only Kannada, Telugu ಹೇಳ್ತಾರೆ, ತಮಿಳು ಹೇಳ್ತಾರೆ. ಸೊ ಅವ್ರ ಸಿನಿಮಾ ನೋಡಿ ಸರ್, ಆಕ್ಚುಲಿ ಅವೆಲ್ಲ ಒಂದೇ ವರ್ಷ ಬರ್ತವೆ. ಶ್ರೀನಿವಾಸ ಕಲ್ಯಾಣ ಇರ್ಬೋದು, ಮಯೂರ ಸಿನಿಮಾ ಇರ್ಬೋದು, ಅವೆಲ್ಲ ಒಂದೇ ವರ್ಷ ಬರ್ತಾವಲ್ಲ.
ಸರ್, ಇವಾಗ ನೀವು ಕೇಳಿದ ಪ್ರಶ್ನೆ ಅರ್ಥ ಆಯ್ತು. ಇವತ್ತು ನಮ್ಮ ಸಿನಿಮಾ ಶೂಟಿಂಗ್ ಅಲ್ಲಿ ನೀವು ಬಂದು ಒಂದು ಎಕ್ವಿಪ್ಮೆಂಟ್ಸ್, ಜನರೇಟರ್ ನೋಡಿದ್ರೆ ಎಷ್ಟಿರುತ್ತೆ ಗೊತ್ತಾ ಸರ್? 10ರಿಂದ 12 ಬರೀ ಜನರೇಟರ್ಸ್ ಯೂಸ್ ಮಾಡ್ತಿದೀವಿ. ನೀವು 20 ವರ್ಷಕ್ಕೆ ಮುಂಚೆ ಹೋದ್ರೆ ಒಂದು ಜನರೇಟರ್ ಇರ್ತಿತ್ತು, ಕರೆಕ್ಟಾ? ವೈ? ಎಷ್ಟು ಲೈಟಿಂಗ್ ಯೂಸ್ ಮಾಡ್ತಾ ಇದೀವಿ, ಆ ಲೈಟಿಂಗ್ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಒಂದು ಶಾಟ್ ತೆಗೆಯೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಅದಕ್ಕೋಸ್ಕರ ಟೈಮ್ ತಗೋತಿದೆಯೇ ಹೊರತು ಯಾರನ್ನು ಇಲ್ಲಿ ಸರ್ ಒಂದು ಸಿಂಪಲ್ ಆಗಿ ಹೇಳ್ತೀನಿ, ಸುಮ್ಮನೆ 150 ದಿನ 120 ದಿನ ಶೂಟಿಂಗ್ ಮಾಡೋದಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಇಲ್ಲಿ. Because ಆ ಮೇಕಿಂಗಿಗೆ ತುಂಬಾ ಟೈಮ್ ತಗೊಳ್ತಾ ಇದೆ. That is the reason 100 150 days ಹೋಗ್ತಿದೆ. ನೀವು 1980s, 1970s, 1990s ಅಲ್ಲಿ ನೋಡಿದ್ರೆ ಯಾವ ಸಿನಿಮಾ 60 ದಿನದ ಮೇಲೆ ಶೂಟಿಂಗೇ ಮಾಡಿಲ್ಲ.
ಬಟ್ ಅವೆಲ್ಲ ಲ್ಯಾಂಡ್ ಸಿನಿಮಾ ಈಗ ಮಯೂರ ಸಿನಿಮಾ ತಗೊಂಡ್ರೆ ಇವತ್ತು ಕೂಡ ಲ್ಯಾಂಡ್ ಮಾರ್ಕ್ ಸಿನಿಮಾ.
Prem, I have a question for you.
100% sir, making styles different ಇತ್ತು. ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇರೋದು, ಮೇಕಿಂಗ್ ಕಾನ್ಸೆಪ್ಟೇ ಚೇಂಜ್ ಆಗಿದೆ ಇವತ್ತು. ನೀವು 10 ವರ್ಷದ ಮುಂಚೆ ಹೋದ್ರೆ ಒಂದು ಕಾನ್ಸೆಪ್ಟ್ ಅಲ್ಲಿ ಶೂಟ್ ಮಾಡ್ತಿದ್ರು, 20 ವರ್ಷದ ಮುಂಚೆ ಹೋದ್ರೆ ಒಂದು ಕಾನ್ಸೆಪ್ಟ್ ಅಲ್ಲಿ ಶೂಟ್ ಮಾಡ್ತಿದ್ರು. ಇವತ್ತಿನ concept of making cinema is totally different.
ಮಗನೇ, ಅವಾಗ ಒಂದು ಸಿನಿಮಾ ರಿಲೀಸ್ ಆದ್ರೆ ಹಿಟ್ ಅಂತ ಬಂದ್ರೆ 20 ಲಕ್ಷ ದುಡ್ಡು ಬರೋದ ಹಿಟ್. ಇವಾಗ ಅದೇ ಸಿನಿಮಾ ಹಿಟ್ ಆದ್ರೆ 200 ಕೋಟಿ ಬರ್ತದೆ. ಅಂದ್ರೆ ಲೆಕ್ಕ ಹಾಕೋ, generation and then technology.
sir, ಅವಾಗ ದುಡ್ಡು ಒಂದೇ ಅಲ್ಲ sir actually.
No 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 no, technology ರೀಲೇ ಇಲ್ಲ ಮರ ಇವಾಗ.
ಈಗಿನ ಯಾವಾಗ sir cinema ಅವಾಗ 1 ರೂಪಾಯಿ ಸಿನಿಮಾ
ಇಲ್ಲಿ ಕೇಳು, ಅವಾಗ ಏನಿತ್ತು?
ಇವಾಗ ಇನ್ನೂ ಈಸಿ ಆಯ್ತಲ್ಲ ಸರ್, ಅವಾಗ ರೀಲ್ ಇತ್ತು,
1 ರೂಪಾಯಿ ಸರ್ ಅವಾಗ.
ಅಲ್ಲಲ್ಲ, ಅವಾಗ ಏನಿತ್ತು ನಿಮ್ಗೆ?
ಇವಾಗ ಇನ್ನೂ ಈಸಿ ಆಗಿದೆ.
ರೀಲ್ ಇತ್ತು. ಬಂದ ಪಿಕ್ಚರ್ ಆದ್ಮೇಲೆ ಬಂದು ಅಲ್ಲಿ ಎಡಿಟಿಂಗ್ ಟೇಬಲ್ ಕಟ್ ಮಾಡು, ಜಾಯಿಂಟ್ ಮಾಡ್ಬಿಟ್ಟು ತಗೊಂಡೋಗಿ ರಿಲೀಸ್ ಮಾಡ್ಬಿಡ್ತೀವಿ. ಇವಾಗ ಹಂಗಲ್ಲ, ರೀಲೇ ಇಲ್ಲ, ಇದು ಡಿಜಿಟಲ್, ಇದು ಡಿಜಿಟಲ್ ಮೀಡಿಯಾ. ಇದು ಡಿಜಿಟಲ್ ಅಂದಾಗ ನಾವ್ ಏನೆಲ್ಲ ಕೆಲಸ ಮಾಡ್ಬೇಕು ಅದಕ್ಕೆ? ನೀವು ಯಾವ್ದಾದ್ರು ತೊಗೊಂಡೋಗ್ಬಿಟ್ಟು ಪಿಕ್ಚರ್ನ ಥಿಯೇಟರ್ಗೆ ಹಾಕ್ಬಿಟ್ರೆ ನಿಮ್ಗೆ ಅದಾದ್ಮೇಲೆ ತಗೊಂಡು ಡಿಜಿಟಲ್ ಮಾಡಿದ್ರೆ ಅವ್ನು ಕ್ವಾಲಿಟಿ ಇಲ್ಲ ಇದಿಲ್ಲ ಅಂತ ಮುಟ್ಟೋದೇ ಇಲ್ಲ ಅವನು, ಬರೋದೇ ಇಲ್ಲ ಅವನು. ನೀನು 200 ಕೋಟಿ ಖರ್ಚು ಮಾಡೋ, 500 ಕೋಟಿ ಖರ್ಚು ಮಾಡೋ ಗುರು, ಕ್ವಾಲಿಟಿ ಎಲ್ಲ ಸಿನಿಮಾ ಬೇಕಾಗಿಲ್ಲ ಅಂತ ನಾವು.
Prem,
ಆಮೇಲೆ ಆಡಿಯನ್ಸ್ ನೋಡೋರು ಬೇರೆ ಲ್ಯಾಂಗ್ವೇಜ್ಗೆ ಕಾಂಪೀಟ್ ಮಾಡ್ಬೇಕಲ್ಲ ನಾವು. ನಾವು ಆಡಿಯನ್ಸ್ ನೋಡ್ಬೇಕಾದ್ರೆ ಗುರು ಏನ್ ತೆಗ್ದೋ ನೋಡಲ್ಲಿ ಆ ಪಿಕ್ಚರು, ಏನ್ ತೆಗ್ದೋ ಹಿಂದಿ, ಏನ್ ತೆಗ್ದೋ ಮಲಯಾಳಂ ಅಂದ್ರೆ ನಾವಿನ್ನ ಅಲ್ಲೇ ಇದ್ದೀವಿ ಅಂತ ಅಲ್ಲಿ ಅರ್ಥ ಅಲ್ವಾ?
ಸರ್, ಮಲಯಾಳಮಲ್ಲಿ ಒಬ್ಬ ಸೂಪರ್ ಸ್ಟಾರ್ಗಳು ವರ್ಷಕ್ಕೆ 3 ಸಿನಿಮಾ ತೆಗಿತಾರೆ, 4 ಸಿನಿಮಾ ತೆಗಿತಾರೆ.
ಸೊ ಅವ್ರವ್ರ ಕೆಪಾಸಿಟಿ ಮಗ, ಅಲ್ಲ ಅವ್ರವ್ರ ಕೆಪಾಸಿಟಿ ಅದು, ಅವ್ರವ್ರ ಕೆಪಾಸಿಟಿ ಅದು.
ಮೋಹನ್ ಅವರೇ ಹಿಟ್ ಆಗಿಲ್ವಾ ಹಾಗಾದ್ರೆ? ಅವ್ರ ಸಿನಿಮಾ ಕ್ವಾಲಿಟಿ ಸರಿ ಇಲ್ವಾ ಹಾಗಾದ್ರೆ?
ಹೌದು, ಅಲ್ಲಲ್ಲ ಅದನ್ನೇ ಹೇಳ್ತಾ ಇರೋದು, ಅವ್ರವ್ರ ಕೆಪಾಸಿಟಿ ಅದು. ಹಂಗನ್ಬಿಟ್ಟು ನಾನು ಹೋಗ್ಬಿಟ್ಟು ಧ್ರುವಂಗೆ ಇಲ್ಲಿ 3 ಸಿನಿಮಾ ಮಾಡ್ಮಗ ಅಂತ ಹೇಳಕ್ಕಾಯ್ತದ? ಅದು ಅವ್ರ capacity.
Prem,
Content ಸಿಗ್ಬೇಕು, ಪ್ರೊಡ್ಯೂಸರ್ ಸ್ಟ್ರಾಂಗ್ ಆಗಿರ್ಬೇಕು. ಇಲ್ಲಿ ಕೆವಿಎನ್ ಸ್ಟ್ರಾಂಗ್ ಆಗವ್ರೆ, ಹೊಂಬಾಳೆ ಅವ್ರು ಸ್ಟ್ರಾಂಗ್ ಆಗವ್ರೆ, ರಾಕ್ಲೈನ್ ಅವ್ರು ಸ್ಟ್ರಾಂಗ್ ಆಗವ್ರೆ. ಸ್ಟ್ರಾಂಗ್ ಆಗಿ ಯಾವ ಪ್ರೊಡ್ಯೂಸರ್ ಸಿಗ್ತಾರೆ ಅವ್ರು ಯುದ್ಧ ಮಾಡಕ್ ನಿಂತ್ಕೊತಾರೆ, ಫೈಟ್ ಮಾಡ್ತಾರೆ ಅಲ್ವಾ? ಸ್ಟ್ರಾಂಗ್ ಯಾರಿಲ್ಲ ಪಾಪ ಅವ್ರು ಹೊಡೆದಾಡ್ತಾರೆ. ಅವ್ರಿಗೊಂದು budget ಬೇಕು.
Prem,
ಈಗ ನಾವು ಪಬ್ಲಿಸಿಟಿ ಮಾಡ್ಬೇಕು ಅಂದ್ರೆ ನಮ್ಗೊಂದು ಬಜೆಟ್ ಬೇಕು. ಮೊದಲಾಗಿದ್ರೆ ಇರ್ಲಿಲ್ಲ ಅದು, ಯಾಕಂದ್ರೆ ಪೇಪರ್ ಇತ್ತು, ಒಂದು ಟಿವಿ ಇತ್ತು, ಕೂತ್ಕೊಳ್ಳುವ ಪೇಪರ್ ಎಲ್ಲ ಬರೋರು ಸ್ನೇಹಿತರುಗಳು ಹೇಳುವ, ನಮ್ಮ ಕಷ್ಟ ಸುಖ ಹೇಳ್ಕೊಳ್ಳುವ, ಬರೆಯೋರು, ಚೆನ್ನಾಗಿಲ್ಲ ಚೆನ್ನಾಗಿ ಬೈಯೋರು, ಇಲ್ಲಾಂದ್ರೆ ಬರೆಯೋರು, ನಡೀತಾ ಇತ್ತು. ಈಗ ಹಂಗಲ್ಲಲ್ಲ, ಈಗ ಎಷ್ಟಿದೆ ನೀವೇ ನಿಮ್ಗೆ ಗೊತ್ತಲ್ಲ ಯಾವ ಯಾವ ದಿಕ್ಕಲ್ಲಿದೆ ಪ್ರಚಾರ ಅನ್ನೋದು ಅಲ್ವಾ?
Prem, you have analysed Multiplex ಅಂತ ನೀವು ಹೇಳಿದ್ರಲ್ಲ, ಅಲ್ಲಿ the ticket pricing one is the ನಿಮ್ KD ಸಿನಿಮಾನೇ ಬೇಕಾದ್ರೆ ಕನ್ನಡ ಇದು less number of theatres screens will be given to Kannada and more number of theatres will screens will be given to other languages. ಅದು ಪರಿಸ್ಥಿತಿ. ಮಲ್ಟಿಪ್ಲೆಕ್ಸ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ಹೇಳಿದ್ದು.
ಮೇಡಮ್,
ಮೇಡಮ್, ಇಲ್ಲಿ ಬ್ಯಾಂಗ್ಳೂರಲ್ಲಿ ಎಷ್ಟು ಲ್ಯಾಂಗ್ವೇಜ್ ಸಿನಿಮಾ ರಿಲೀಸ್ ಆಗುತ್ತೆ ಗೊತ್ತಾ ಮೇಡಮ್ ತಮಗೆ?
No, there is no preference to Kannada cinema. Kannada cinema is lost between everything.
ಅದು ಹಾಗಲ್ಲ ಮೇಡಮ್, ಇಲ್ಲಿ ಇರ್ತಕ್ಕಂಥ ಒಂದು ನಿಮಿಷ, ಬ್ಯಾಂಗ್ಳೂರಲ್ಲಿ ಕನ್ನಡ ಆಡಿಯನ್ಸ್, ಕನ್ನಡ ಗೊತ್ತಿರ್ತಕ್ಕಂಥ ಜನ ಎಷ್ಟು ಮೇಡಮ್ ಇರೋದು population?
ಇವಾಗ ಕೊರಿಯನ್ ಸಿನಿಮಾನು ಬರ್ತಾ ಇದೆ. No, that you should say then why are you making Kannada cinema?
Madam, that is what I am trying to tell you.
For whom are you making Kannada cinema then?
If you take a population in Bangalore, Kannada ಮಾತಾಡ್ತಕ್ಕಂಥ ಜನ ಇರೋದೇ ಕಡಿಮೆ ಅಲ್ಲ ಇಲ್ಲಿ.
No, for whom are you making Kannada cinema?
ನೀವು ವೈಟ್ ಫೀಲ್ಡ್ಗೆ ಹೋಗಿ, ಇನ್ನೊಂದ್ ಕಡೆ ಹೋಗಿ,
For whom are you making Kannada cinema then?
For every one. ನಾನು ಕನ್ನಡ ಜನ ಅಲ್ದಲೆ ಬೇರೆ language ಅವರು ಸಿನಿಮಾ ನೋಡ್ಬೇಕು ಅನ್ನೋದಕ್ಕೋಸ್ಕರ ತಾನೇ ಇಷ್ಟು ದಿನ ಟೈಮ್ ತಗೊಂಡು ಈ ತರ ಮೇಕಿಂಗ್ ಮಾಡ್ತಾ ಇರೋದು.
You are saying Kannada ನೀವ್ ಹೇಳ್ತೀರಾ ಕನ್ನಡ ಎಷ್ಟು ಜನ ಇದ್ದಾರೆ ಅಂತ.
ಮೇಡಮ್, ನೀವ್ ಹೇಳಿದ ಪ್ರಶ್ನೆ ನಾನು ಹೇಳಿಲ್ಲ. ನನ್ನ ಸಿನಿಮಾಗೆ ಬರಲ್ಲ ಅಂತ ನಾನು ಜನ ಹೇಳಿಲ್ಲ, ನೀವ್ ಹೇಳ್ತಾ ಇದ್ದೀರಾ.
No, but
Kannada ಸಿನಿಮಾಗೆ ಜನ ಬರ್ತಿಲ್ಲ ಅಂತ ನೀವ್ ಹೇಳ್ತೀರ ಹೊರತು ನಾನು ಹೇಳ್ತಾ ಇಲ್ಲ.
what you have to say for the multiplex who are charging, first of all, it's not affordable ಅಂತ ಒಂದು. ಆಮೇಲೆ ಕನ್ನಡ ಸಿನಿಮಾಗೆ ಯಾವ್ದೋ ಒಂದು ಶೋ, ಯಾರು ಬರ್ತಾ ಇರೋ ಶೋ ಕೊಡ್ತಾರೆ. ಆಮೇಲೆ ಇಲ್ಲ ಇದು ಫ್ಲಾಪ್ ಅಂತ
ಮೇಡಮ್, ಅದು ನೀವು ಹೇಳ್ತಿರ್ತಕ್ಕಂಥ, ನಾನು ಸಿನಿಮಾ ಮಾಡೋ ರಿಲೀಸ್ಗೆ ನಾನು ಬೆಸ್ಟ್ ಟೈಮ್ ತಗೊಂಡೇ ತಗೋತೀನಿ, ಬೆಸ್ಟ್ ಪ್ಲೇಸ್ಮೆಂಟ್ ತಗೊಂಡೇ Definitely
because you are also a distributor, you should know better.
ಅವ್ರವ್ರ ಕೆಪಾಸಿಟಿ ಮೇಡಮ್,
ಅವ್ರವ್ರ ಕೆಪಾಸಿಟಿ ಮೇಲೆ ತಗೋತಾರೆ ಅಷ್ಟೇನೆ.
ಅವ್ರವ್ರ capacity madam.
Why everyone, so this is a debate, that's okay. Why are you getting so? Of all, I want Dhruva Sarja to answer one thing, because you are always in the limelight when people say, oh, star cinema ಯಾವತ್ತೂ ಬರ್ತಾ ಇಲ್ಲ, ಸ್ಟಾರ್ ಸಿನಿಮಾಗಳು ಡಿಲೇ ಆಗ್ತಾ ಇದೆ, and Dhruva Sarja's name stands top.
ಅಲ್ಲಾದ್ರೂ ಟಾಪಿಕ್ ಇಲ್ಲ ಮೇಡಮ್, ಒಂದು second. Okay, first of all ಈ press meet let us not make unpleasant. ನೀವು ಅಲ್ಲ ಅಲ್ಲ ಅಲ್ಲ, okay, let us not make unpleasant. ನೀವು ಕೇಳ್ತಾ ಇದ್ದೀರಾ, let me answer. ನನಗೆ ನಿಮ್ಮ ಪ್ರಶ್ನೆಯಲ್ಲಿ ಒಂದು ಸಮಸ್ಯೆ ಕಾಣಿಸುತ್ತೆ, ಟು ಬಿ ವೆರಿ ಹಾನೆಸ್ಟ್. ಯಾರು ತಪ್ಪು ತಿಳ್ಕೊಂಬಿಡಿ ದಯವಿಟ್ಟು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಅಂತ ಯಾರೂ ಇಲ್ಲ, ಒಳ್ಳೆ ಸಬ್ಜೆಕ್ಟೇ ಸ್ಟಾರು. ಈಗ ನೋಡಿ, ಜಾನ್ವರಿಯಿಂದ ಇಲ್ಲಿವರೆಗೂ ನಿಮಗೆ ಸರಿಸುಮಾರು ಒಂದು 70-75 ಸಿನಿಮಾ ರಿಲೀಸ್ ಆಗಿದೆ ಅಲ್ವಾ? ಸೊ ಆಗಿದೆ. ನಾವು let us not point star ಮಾಡ್ತಾರೆ, ಸ್ಟಾರ್ ಸಿನಿಮಾ ಚೆನ್ನಾಗಿದ್ರೆ ಅವರೇ star. Okay, one thing. Second thing, of course, to be very honest, ಕ್ವಾಲಿಟಿಗೋಸ್ಕರ ಇವಾಗ ನೋಡ್ತಾ ಇದ್ದೀವಿ. ಇವಾಗ we are taking time because of quality and also content ಚೆನ್ನಾಗಿದ್ರೇ ಎಲ್ರೂ ಒಂಚೂರು ಏ ಒಂದು ಸೆಕೆಂಡ್ ಯೋಚನೆ ಮಾಡಿ ಮಾಡೋಣ ಅನ್ನೋ ಒಂದು ಪಾಸ್ ತೊಗೊಂಡಿರೋದು ಯಾಕೆ ಅಂದರೆ because of competition. Content ನಿಮ್ಮಗಳಿಗೆ ಇಷ್ಟ ಆಗಬೇಕು ಅನ್ನೋದಕ್ಕೇ ನಾವುಗಳು ಒಂಚೂರು ಜಾಸ್ತಿ ಕತೆಗಳು ಕೇಳ್ತಾ ಇರೋದು. ಸುಮ್ಮನೆ ರ್ಯಾಂಡಮ್ ಆಗಿ ಏನೇನೋ ಮಾಡಿದ್ರೆ ನೋಡು ನಾನು ಮಗ ಕಿತ್ತೋದು ಸಿನಿಮಾ ಮಾಡೋಣ ಅಂತ ನೀವುಗಳು ಕೇಳ್ತೀರಾ. ಆ್ಯಂಡ್ ಆಲ್ಸೋ ಇವಾಗ ಪ್ಯಾನ್ ಇಂಡಿಯಾ ಅಂದಾಗ ನಮ್ಮ ಕಡೆಯಿಂದ ಬೇರೆಯವ್ರಿಗೆ ಹೋಗ್ತಾ ಇದೆ ಅಂದರೆ it should be a universal thought. ನಮ್ಮದು ಇವಾಗ ನಮ್ದಕ್ಕೆ ಮಾತ್ರ ಮಾಡಂಗಿದ್ರೆ that is different genre.
ನಾವು ಬೇರೆಯವ್ರನ್ನ ಒಪ್ಪಿಸ್ಬೇಕು ಅಂದರೆ it should be a universal thing. So ಇದಕ್ಕೆಲ್ಲ ಒಂಚೂರು ಟೈಮ್ ಆಗ್ತಾ ಇದೆ. ಆ್ಯಂಡ್ ಹಾನೆಸ್ಟ್ಲಿ ಎಸ್, ಜಾಸ್ತಿ ಸಿನಿಮಾಸ್ ಮಾಡಬೇಕು. ನೀವು ಹೇಳೋದ್ರಲ್ಲಿ ಒಂದು ಅರ್ಥ ಇದೆ. We will do it. Thank you.
Dhruva, actually, I didn't want to make the press meet unpleasant because everyone will talk inside.
Prem sir.
ಯಾರು ಹೊರಗಡೆ ಅಂತ ನೀವು ಮಾತಾಡಿದಾಗ ಗೊತ್ತಾಗುತ್ತೆ ಜನಕ್ಕೆ ಅಷ್ಟೇ. ಅದೇ ನನ್ನ ಉದ್ದೇಶ ಇತ್ತು.
ಮೇಡಮ್, ಮಾಡೋರು ಯಾರು ಮಾತಾಡ್ತಾರೆ ಅವ್ರು ಯಾರು ಮಾಡಲ್ಲ ಮೇಡಮ್. Sorry for
ಅದಕ್ಕೆ ನೀವು ಹೇಳಿದ್ರೆ ಜನಕ್ಕೆ ಗೊತ್ತಾಗುತ್ತೆ, ಕ್ಲಾರಿಫೈ ಆಗುತ್ತೆ.
yes madam, ಯಾರು ಮಾತಾಡ್ತಾರೆ ಅವ್ರು ಯಾರು ಮಾಡಲ್ಲ ಮೇಡಮ್. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇದನ್ನ ಮೆನ್ಷನ್ ಎಲ್ಲರಿಗೂ ಅಷ್ಟೇ ರಿಕ್ವೆಸ್ಟ್ ಏನ್ ಗೊತ್ತಾ, ಯಾರ್ಯಾರು ಮಾತಾಡ್ತೀವಿ ನಾವೇನೋ ಹಂಗೆ ಹಿಂಗೆ ಅಂತ ಯಾರು ಮಾಡಲ್ಲ.
ಇವಾಗ ಕ್ಲಾರಿಫೈ ಆಯ್ತಾ? Because Dhruva had to say that people think so many things. If Dhruva said it, it's clarified ಅಷ್ಟೇ.